ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಮ್ಮ ಮನೆಯಲ್ಲಿ ಏನಾರ ಸಾವಾದ್ರೆ ಅದಕ್ಕೆ ಯಾವ ರೀತಿ ಎಲ್ಲ ಕಾರ್ಯನಿರ್ವಹಿಸ್ತೀವಿ ಅಥವಾ ಯಾವ ರೀತಿ ಪೂಜೆ ಪುನಸ್ಕಾರ ಮಾಡ್ತೀವಿ, ಆ ಶವಕ್ಕೆ ಏನೆಲ್ಲ ಸಂಸ್ಕಾರ ಮಾಡ್ತೀವಿ, ಅದರಿಂದ ಇರುವ ವೈಜ್ಞಾನಿಕ ಕಾರಣ ಅದೆಲ್ಲ ಎಂತಕ್ ಮಾಡ್ತೀವಿ, ಅದರಿಂದ ಇರುವಂತಹ ಏನು ರಹಸ್ಯ ಎಲ್ಲನೂ ಸಹ ನಮ್ಮ ಹಿರಿಯರು ಮಾಡಿರುವಂತಹ ರಹಸ್ಯಗಳನ್ನು ಸಹ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಮೊದಲು ನಮ್ಮ ಮನೇಲಿ ಸಾವಾಗುತ್ತೆ. ಹೆಣ್ಣು ಹೆಂಗಸಾಗ್ಬೋದು ಅಥವಾ ಗಂಡಸಾಗ್ಬೋದು, ಅಥವಾ ಯಾವುದೇ ಒಂದು ಸಾವಾಗುತ್ತೆ. ಸಾವಾದಾಗ ಏನ್ ಮಾಡ್ತೀವಿ ನಾವು, ಮೊದಲು ಮೈಯೆಲ್ಲ ತಣ್ಣಗಾಗುತ್ತೆ. ನಾವೇನ್ ಮಾಡ್ತೀವಿ, ಹತ್ತಿರದ ಡಾಕ್ಟರ್ನ ಕರಿತೀವಿ, ಎಲ್ಲ ಚೆಕ್ ಮಾಡ್ತೀವಿ ನಾವೇನೆ, ದೇಹ ತಣ್ಣಗಾಯ್ತು ಅಂತ ಅಂದ್ಬಿಟ್ಟು ನೋಡ್ತೀವಿ. ಆದ್ರೂ ಸಹ ಡಾಕ್ಟರ್ ಸರ್ಟಿಫಿಕೇಟ್ ಬೇಕು, ಅವ್ರು ಬಂದು ನೋಡ್ತಾರೆ. ನೋಡಿ, ಈ ಕಣ್ಣನ್ನ ಚೆಕ್ ಮಾಡ್ತಾರೆ. ಈ ಕಣ್ಣಲ್ಲಿ ಈ ನಮ್ಮ ಐ ಏನಿದೆ ಸೆಂಟ್ರಲ್ಲಿ ಒಂದು ಕಾಂತಿ ಇರುತ್ತೆ, ಅದು ಕಾಂತಿ ಹೋಗಿ ಹಳ್ಳ ಬಿದ್ದಿರುತ್ತೆ. ಅದನ್ನ ನಾವು ಟಾರ್ಚ್ ಹಾಕಿ ನೋಡಿ ಐಡೆಂಟಿಫೈ ಮಾಡ್ತಾರೆ. ನೆಕ್ಸ್ಟ್ ಏನು ಅಂತಂದ್ರೆ ಅವರ ಏನು ಮೂತ್ರದ್ವಾರದಿಂದ ವೀರ್ಯ ಆಚೆ ಬಂದಿರುತ್ತೆ, ಅದು ಸಹ ಒಂದು ಚೆಕ್ ಮಾಡ್ತಾರೆ. ಅದನ್ನ ಯಾರು ಚೆಕ್ ಮಾಡಲ್ಲ, ಅದು ಸಹ ಒಂದು ವೀರ್ಯ ಆಚೆ ಬಂದಿರುತ್ತೆ. ಆಗ ಕನ್ಫರ್ಮ್ ಆಗಿ ಡೆತ್ ಆಯಿತು ಅಂತ ಹೇಳ್ತೀವಿ. ನಂತರ ಏನ್ ಮಾಡ್ತೀವಿ, ಆ ಶವವನ್ನ ಮನೆಯಿಂದ ಮನೆ ವರಂಡದಲ್ಲೋ ಅಥವಾ ಹಳ್ಳಿ ಕಡೆ ಆದ್ರೆ ಊರಲ್ಲಿ ಆ ಶವ ಇಕ್ಕಕ್ಕೆ ಅಂತಾನೆ ಒಂದು ಜಾಗ ಇಟ್ಟಿರ್ತಾರೆ, ಆ ಜಾಗದಲ್ಲಿ ತಂದಿಡ್ತೀವಿ. ಏನಕ್ಕೆ ಆ ಜಾಗದ ಮನೆ ಒಳಗೆ ಇಕ್ಬೋದಲ್ಲ, ಎಂತಕ್ಕೆ ಆಚೆ ತಂದಿಕ್ತೀವಿ ಅಂತಂದ್ರೆ, ನೋಡಿ, ಊರಲ್ಲಿರುವಂತ ಜನ ಅತಿ ಹೆಚ್ಚು ಜನ ಬಂದು ನೋಡ್ತಾರೆ, ಮನೆ ಚಿಕ್ಕದಿರ್ತದೆ, ಇನ್ನೊಂದು ಮತ್ತೊಂದು ಕಾರಣಕ್ಕೆ ಅದು ಮನೆಯಿಂದ ಆಚೆ ಇಕ್ತೀವಿ. ಅಂದ್ರೆ ಆಮೇಲೆ ಆ ಡೆಡ್ ಬಾಡಿ ಏನಾರ ಒಂದು ಕಾಯಿಲೆಯಿಂದ ಬಂದು ಸತ್ತಿದ್ರೆ ಅದು ಮನೆ ಒಳಗಡೆನೆ ಅತಿ ಹೆಚ್ಚು ಸ್ಪ್ರೆಡ್ ಆಗ್ಬಾರ್ದು ಅಥವಾ ಸ್ಪ್ರೆಡ್ ಇನ್ನೊಬ್ರು ಬಂದವ್ರಿಗೆ ತಲುಪಬಾರ್ದು ಅಂತ ಆ ಕುಟುಂಬದವ್ರು ಮಾತ್ರ ಅಲ್ಲಿ ಮಾತ್ರ ಅಕ್ಕಪಕ್ಕ ಸುಳಿತಾರೆ, ಬೇರೆ ಯಾರು ಸಹ ಬರ್ತಾರೆ, ದೂರದಿಂದ ಕೈ ಮುಕ್ಕೊಂತಾರೆ ಹೋಗ್ತಾರೆ ಅಷ್ಟೇನೆ. ಆಮೇಲಿಂದ ಅದೊಂದು ಕಾರಣಕ್ಕೆ ಮನೆಯಿಂದ ಆಚೆ ತಂದಿರ್ತೀವಿ, ಅಂದ್ರೆ ಜನಗಳು ಬಂದವ್ರು ನೋಡ್ಕೊಂಡು ಹೋಗಕ್ ಅನುಕೂಲ ಆಗ್ಲಿ ಅಂತ. ನೆಕ್ಸ್ಟ್ ಏನ್ ಮಾಡ್ತಾರೆ, ಒಂದು ಸಗಣಿ ಇಟ್ಟಿ ಒಂದು ಸೇರಿಟ್ಟಿ ಅದ್ರ ಮೇಲೆ ಒಂದು ದೀಪ ಹಚ್ತೀವಿ. ಏನು ಆ ದೀಪ ಹಚ್ಚೋ ಕಾರಣ ಏನು ಅಂತಂದ್ರೆ, ನೋಡಿ, ನಮ್ಮೊಳಗೆ ಒಂದು ಶಕ್ತಿ ಇತ್ತು, ಅಗ್ನಿ ರೂಪದಲ್ಲಿ ಶಕ್ತಿ ಇತ್ತು. ಆ ಜೀವ ಏನ್ ಆಚೆ ಹೋಗಿದೆ, ಅದನ್ನ ಐಡೆಂಟಿಫೈಗೆ ಹತ್ಬಿಟ್ಟು ತೋರಿಸ್ತೀವಿ ನಾವು. ದೇವ್ರಿಗೂ ಸಹ ದೀಪ ಹಚ್ತೀವಲ್ವಾ. ಇವಾಗ ಏನು ಅಂದ್ರೆ ಈ ದೇಹನೂ ಸಹ ದೇವರ ಸಮಾನ ಸೇರ್ಕೊಂಡಿದೆ, ಅದಕ್ಕೋಸ್ಕರ ದೇವ್ರಿಗೆ ಹೇಗ್ ದೀಪ ಹಚ್ತೀವೋ ಆ ಏನು ಶವಕ್ಕೂ ಸಹ ದೇವರ ಏನು ಐಡೆಂಟಿಫೈ ತರ ಐಡೆಂಟಿಫೈ ಮಾಡಿ ಅದಕ್ಕೂ ಸಹ ಒಂದು ದೀಪ ಹಚ್ತೀವಿ. ನೋಡಿ, ನಾವೇನ್ ದೇವ್ರಿಗೆಲ್ಲ ಪೂಜೆ ಮಾಡ್ತೀವಿ ಅದೇ ರೀತಿ ಈ ಪೂಜೆ ಏನು ಇದಕ್ಕೊಂದು ಶಾಸ್ತ್ರ ಹೇಳ್ತಾರೆ, ಇದು ಕೊನೆ ಪೂಜೆ, ಬ್ರಹ್ಮನ್ಗೆ ಮಾಡೋ ಪೂಜೆ ಇದು. ಇದು ಈ ಬ್ರಹ್ಮನಿಂದ ಪಡೆದಂತ ದೇಹ ಅಲ್ವಾ, ಇದು ಬ್ರಹ್ಮನಿಂದ ಸೃಷ್ಟಿಯಾಗಿದ್ದಲ್ವಾ, ಅದಕ್ಕೆ ಪೂಜೆ ಸಲ್ಲಿಸ್ತೀವಿ ಅಂತ ಈ ಪೂಜೆ ಮಾಡ್ತೀವಿ. ಏನು ಕುಂಕುಮ ಇಡ್ತೀವಿ, ವಿಭೂತಿ ಹಾಕ್ತೀವಿ, ಹೂವ ಮುಡಿಸ್ತೀವಿ, ಹಾರಗಳು ಹಾಕ್ತೀವಿ, ತುಳಸಿ ಹಾಕ್ತೀವಿ, ಎಲ್ಲ ಹಾಕ್ತೀವಿ. ನಂತರ ದೇವ್ರಿಗೆ ಯಾವ ರೀತಿ ಕಾಯಿ ಹೊಡಿತೀವಿ ಅದೇ ರೀತಿ ಕಾಯಿ ಹೊಡಿತೀವಿ, ತುಳಸಿ ನೀರಿಂದ ಎತ್ತಿ ಬಾಯಿಗೆ ತೀರ್ಥನೂ ಸಹ ಬಿಡ್ತೀವಿ. ನಂತರ ಏನ್ ಮಾಡ್ತೀವಿ, ಈ ಊರಿನ ಜನ ಎಲ್ಲ ಬರ್ತಾರೆ, ದರ್ಶನ ಮಾಡ್ತಾರೆ, ಹೋಯ್ತಾರೆ. ಅವರು ಶವದ ಮುಂದೆ ಏನು ಭಜನೆಗಳು, ದೇವರ ಕೀರ್ತನೆಗಳು ಇವನ್ನೆಲ್ಲ ಸಹ ನಮ್ಮ ಇದ್ರಲ್ಲಿ ಮಾಡ್ತೀವಿ. ಹಂತ ಹಂತವಾಗಿ ಬೇರೆ ಬೇರೆ ಇದರಲ್ಲಿ ಬೇರೆ ಬೇರೆ ರೀತಿ ಮಾಡ್ತಾರೆ. ನಂತರ ನೆಕ್ಸ್ಟ್ ಪ್ರೋಸೆಸ್ ಏನು ಅಂತಂದ್ರೆ, ಒಂದು ಸುಡ್ತೀವಿ ಅಥವಾ ಮಣ್ಣು ಮಾಡ್ತೀವಿ. ಅದಕ್ಕೆ ಎತ್ಕೊಂಡು ಹೋಗೋದಕ್ಕೆ ಒಂದು ಬಿದಿರಿನ ಚಟ್ಟ ರೆಡಿ ಮಾಡ್ತೀವಿ. ಕೆಲವು ಕಡೆ ಅಡಿಕೆ ಮರದ ಚಟ್ಟ ರೆಡಿ ಮಾಡ್ತಾರೆ ಬಿದಿರು ಸಿಗಲ್ದಿರೋ ಕಾರಣಕ್ಕೆ. ಈಗ ಆ ಬಿದಿರಿನ ಚಟ್ಟ ಎಂತಕ್ಕೆ ರೆಡಿ ಮಾಡ್ತೀವಿ ಅಂತಂದ್ರೆ, ನಾವೆಲ್ಲ ನಗೆ ಪಾಟ್ಲೆ ಹೇಳ್ತೀವಿ ಬಿದಿರು ಮೋಟ್ರಲ್ ಟೋರು, ಬಿದಿರು ಮೋಟ್ರಲ್ ಟೋರು ಅಂತ. ಅದಲ್ಲ. ಆಮೇಲಿಂದ ಕೆಲವರು ಪೂಜೆಗಳಿಗೆ ಮನೆ ಮುಂದೆ ಬಿದಿರು ಹಾಕಿದ್ರೆ ಕೆಟ್ಟದ್ದು ಅಂತಾರೆ. ಅದೆಲ್ಲ ಏನು ಅಲ್ಲ ಸ್ನೇಹಿತರೆ. ಆ ಬಿದಿರು ಏನಿದೆ ಅಂದ್ರೆ ಎಕ್ಸ್ಪೆಂಡ್ ಚೆನ್ನಾಗಾಗುತ್ತೆ, ಅದು ಬೆಂಡ್ ಚೆನ್ನಾಗಾಗುತ್ತೆ. ಆಮೇಲೆ ಆ ತೂಕನ ಎತ್ತೋದಕ್ಕೆ ಲೈಟ್ ವೆಯ್ಟ್ ಅಲ್ವಾ ಬೊಂಗು, ಆ ಶವ ಎತ್ಕೊಂಡು ಹೋಗೋದಕ್ಕೆ. ಬೇರೆ ಮರ ಆದ್ರೆ ಡೊಂಕು ಪಂಗಿರ್ತದೆ, ಸ್ಟ್ರೈಟ್ ಇರಲ್ಲ. ಇದು ನೀಟಾಗಿ ಸ್ಟ್ರೈಟ್ ಇರ್ತದೆ, ಚಟ್ಟ ಕಟ್ಟೋದಕ್ಕೆ ಚೆನ್ನಾಗಿ ಸಲೀಸಾಗಿರ್ತದೆ, ತೂಕನೂ ಇರಲ್ಲ. ಆ ಸೌದೆ ಮರ ಲೈಟ್ ವೆಯ್ಟ್ ಇರ್ತದೆ, ಓರೋರ್ಗು ಈಸಿ ಆಗುತ್ತೆ. ಆಮೇಲೆ ಯಾವ ಸೈಜ್ ಬೇಕಾದ್ರೂ ಅದನ್ನ ಶೇಪ್ ಮಾಡ್ಕೊಬೋದು ಸಿಗದ್ಬಿಟ್ಟು ಜಲ್ದಿ ಫಾಸ್ಟ್ ಆಗಿ. ಆ ಒಂದು ಕಾರಣಕ್ಕಷ್ಟೇ ಈ ಬಿದಿರು ಯೂಸ್ ಮಾಡೋದು, ಅದರಿಂದ ಇನ್ನೇನು ಅಂತದಿರಲ್ಲ. ಆ ಬಿದಿರನ್ನ ಕಟ್ಟಿ ಶುರು ಮಾಡಿ ಏನ್ ಮಾಡ್ತೀವಿ, ಎತ್ಕೊಂಡು ಹೋಗೋದಕ್ಕೆ ಬಳಸ್ತೀವಿ. ನೋಡಿ, ಎತ್ಕೊಂಡು ಹೋಗ್ಬೇಕಾದ್ರೆ ಮತ್ತೆ ಏನ್ ಮಾಡ್ತೀವಿ, ಈ ಸತ್ತವ್ರೆ ಅಂತ ಅಂದ್ಬಿಟ್ಟು ಮನೆ ಮುಂದೆ ಬೆಂಕಿ ಹಚ್ಚಿದ್ವಿ. ನೈಟ್ ಹಿಂದಿನ ದಿವಸನೇ ಮನೆ ಮುಂದೆ ಬೆಂಕಿ ಹಚ್ತೀವಿ. ಆ ಬೆಂಕಿ ಹಚ್ಚೋ ಕಾರಣ ಏನು ಅಂತಂದ್ರೆ, ಹೊಗೆ ಹಾಕಿಸ್ಕೊಂಡ ಅಂತ ನಾವ್ ಹೇಳ್ತೀವಿ. ಹೊಗೆ ಅದಲ್ಲ, ಹೊಗೆ ಹಾಕಿಸ್ಕೊಂಡ ಅಂತಲ್ಲ. ಈಗ ಇವಾಗಾದ್ರೂ ಸಿಟಿ ಇದೆ, ಬಾಯಿ ಮತ್ತೆ ಕೇಳ್ಕೊಂಡ್ ಕೇಳ್ಕೊಂಡ್ ಬಂದ್ಬಿಡ್ಬೋದು ಎಲ್ಲಿ ಸಾವಾಗಿದೆ ಎಲ್ಲಿ ಸಾವಾಗಿದೆ ಅಂತ. ಮುಂಚೆ ಕಾಡ್ ಪ್ರದೇಶ ಅಲ್ವಾ, ಆ ಕಾಡಲ್ಲಿ ಎಲ್ಲಿ ಸಾವಾಗಿರೋ ಜಾಗ, ಯಾವ ಮನೆ ಮುಂದೆ ಸಾವಾಗಿದೆ ಅಂತ ಕೇಳ್ಕೊಂಡು ಬರಕ್ಕಾಗಲ್ವಲ್ಲ. ಯಾರೋ ಹೊಸಬ್ರು ಬಂದಿರ್ತಾರೆ, ಬೇರೆ ಊರಿಂದ ಬಂದಿರ್ತಾರೆ, ಕೇಳ್ಕೊಂಡ್ ಕೇಳ್ಕೊಂಡ್ ಬರಕ್ಕಾಗಲ್ಲ. ಅಥವಾ ಊರಲ್ಲಿರೋ ಜನ ಎಲ್ಲ ಆ ಶವದ ಮುಂದೆನೆ ಹೋಗಿ ಸೇರ್ಕೊಂಡ್ಬಿಟ್ಟಿರೋರಲ್ವಾ, ಯಾರು ಸಿಗೋದು ಇಲ್ವಲ್ಲ ಅಡ್ರೆಸ್ ಕೇಳಕ್ ಯಾವ ಜಾಗ ಅಂತ ಕಾಡಲ್ಲಿ ನೋಡಿದ್ರು. ಈ ಬೆಂಕಿ ಹೊಗೆ ಹಾಕಿದ್ರೆ 1 ಕಿಲೋಮೀಟರ್ 2 ಕಿಲೋಮೀಟರ್ ದೂರಕ್ಕೂ ಅದು ದೂರ ಕಾಣಿಸ್ತದೆ. ಆ ಕಾಣಿಸೋಕ್ಕೋಸ್ಕರ ಈ ಬೆಂಕಿ ಹೊಗೆ ಹಾಕೋದು ಅಷ್ಟೇನೆ, ಬೇರೆ ಇನ್ನೇನು ಇಲ್ಲ. ಅದ್ರಿಂದ ಆ ಹೊಗೆ ಹೋಯ್ತಾ ಇದ್ರೆ ಅವು ಇಲ್ಲಿ ಸಾವಾಗಿರೋ ಜಾಗ ಅದು ಅಂತ ಅಂದ್ಬಿಟ್ಟು ಅದನ್ನ ಹುಡಿಕೊಂಡು ಬೆಂಕಿ ಹೊಗೆ ಹೋಯ್ತಾರೋ ಜಾಗ ಹುಡಿಕೊಂಡು ಬಂದು ಆ ಸಾವಿನ ಮನೆ ಹತ್ರ ತಲುಪ್ತಾರೆ. ನಂತರ ನೋಡಿ, ಶವನ ಎತ್ಕೊಂಡ್ಬೇಕಾದ್ರೆ ಆಮೇಲೆ ಮತ್ತೆ ಕೂಳು ಬೇಯಿಸ್ತಾರೆ. ಏನೋ ಅನ್ನ ಒಂದ್ ಸ್ವಲ್ಪ ಅರ್ಶಿನ ಹಾಕ್ಬಿಟ್ಟು ಕೂಳು ಬೇಯಿಸ್ತಾರೆ. ಏನ್ ಬೇಯಿಸ್ತಾರೆ ಅಂತಂದ್ರೆ, ಈ ಅನ್ನ ದೇಹ ಇದನ್ನ ತಿನ್ಕೊಂಡ್ ಬೆಳೆದಿತ್ತು, ಕೊನೆ ಸಾರಿ ಇನ್ನೊಂದ್ಸತಿ ಪಿಂಡ ಪ್ರದಾನ ಮಾಡೋದ ಅಂತೇಳಿ ಶವದ ಮುಂದೆ ಹಾಕೋದಕ್ಕೆ ಬೇಯಿಸ್ತಾರೆ. ಅರ್ಶಿನ ಹಾಕ್ಬಿಟ್ಟು ಅದನ್ನು ಸಹ ತಗೊಂಡು ಜೊತೆನಲ್ಲಿ ಹೋಗ್ತಾರೆ. ಏನು ಅದನ್ನ ಶವ ಏನ್ ಸಂಸ್ಕಾರ ಮಾಡ್ತಾರೆ, ಅವ್ರಿಗೆ ಸ್ನಾನ ಮಾಡಿಸಿ ಅವ್ರಿಗೂ ಬಟ್ಟೆ ಹಾಕಿ ಈ ಪಿಂಡನ ಕೈಲಿಟ್ಟು ಈ ಬೆಂಕಿ ಕೈಲಿಟ್ಕೊಂಡು ತಗೊಂಡೋಗ್ತೀವಲ್ಲ, ಏನು ಅಗರಬತ್ತಿ ಹಚ್ತೀವಿ. ಈಗ ಹಿಂದಿನ ಕಾಲದಲ್ಲಿ ಬೆಂಕಿನೇ ಎತ್ಕೊಂಡು ಹೋಗೋರು, ಅಂದ್ರೆ ಸ್ಪಂಜೋ ಅಥವಾ ಇಜಿಲುಗಳನ್ನ ಹಾಕೊಂಡು ಹೋಗೋರು. ಏನಕ್ಕೆ ಅಂದ್ರೆ ಅಲ್ಲಿ ಸ್ಮಶಾನದಲ್ಲಿ ಮತ್ತೆ ಬೆಂಕಿ ಕಡ್ಡಿ ಗಿರಕ್ಕೆ ಇವಾಗ ಮ್ಯಾಚ್ ಬಾಕ್ಸ್ ಐತೆ ಎಲ್ಲ ಇದೆ, ಹಿಂದಿನ ಕಾಲದಲ್ಲಿ ಎಲ್ಲಿರೋದು ಇರ್ತಿರ್ಲಿಲ್ವಲ್ಲ. ಈ ಬೆಂಕಿನ ಎತ್ಕೊಂಡು ಹೋಗಿರ್ತಲ್ಲ, ಆ ಬೆಂಕಿಯಿಂದಾನೇ ಅದಕ್ಕೆ ಬೆಂಕಿ ಹಚ್ಚೋದಕ್ಕೆ ಅಷ್ಟೇನೆ ಹೊರತು ಇನ್ನೇನು ಅಲ್ಲ, ಬೇರೆ ಇನ್ನೇನು ಕಾರಣ ಇಲ್ಲ. ಈ ಬೆಂಕಿ ಮನೆಯಿಂದಾನೇ ಎತ್ಕೊಂಡಾಗ ಅಲ್ಲಿ ಬೆಂಕಿ ಪಟ್ಟ ಸಿಗಲ್ವಲ್ಲ ಕಾಡಲ್ಲಿ, ಅದಕ್ಕೋಸ್ಕರ ಅಷ್ಟೇನೆ. ನೋಡಿ, ಎತ್ಕೊಂಡು ಹೋಗ್ಬೇಕಾದ್ರೆ ಏಕ ಕಳ್ಳೆಪುರಿ ಅಥವಾ ಹೂವ ಇದನ್ನೆಲ್ಲ ಚೆಲ್ಕೋ ಅಂತ ಹೋಯ್ತೀವಿ. ಇದರಿಂದ ಇರೋ ಕಾರಣ ಏನು ಅಂತಂದ್ರೆ ನೋಡಿ, ದೇಹದಲ್ಲಿ ಕಳ್ಳೆಪುರಿ ಏನು ಲಘು ಪದಾರ್ಥ, ಅದು ಭತ್ತದಿಂದ ಆಗಿರ್ತದೆ. ಇದೇ ಇಷ್ಟೇ, ಇದು ದೇಹದಲ್ಲಿ ಶಕ್ತಿ ಇತ್ತು ಅನ್ನೋ ತರ ಈಗ ಟೊಳ್ಳಾಯ್ತು ಅನ್ನೋ ಒಂದು ಸೈಂಟಿಫೈ ಎಲ್ಲರಿಗೂ ತಿಳಿಸೋದಕ್ಕೆ ಕಾಸು ಸಹ ಏರಿಸ್ತೀವಿ. ನೋಡಪ್ಪ, ಎಷ್ಟೇ ಕಾಸಿದ್ರು ಸಹ ಒಂದು ಬಿಡಿಗಾಸು ನಿನ್ ಕೈಯಲ್ಲಿ ಎತ್ಕೊಂಡು ಹೋಗಕ್ಕಾಯ್ತಿಲ್ಲ, ಆ ಇಷ್ಟೇ ಇದು ಬದುಕಿನ ಅರ್ಥ ಅಂತ ಆ ಸಾವಿಗೆ ನೆರೆದಿರ್ತಾರಲ್ಲ ಜನ, ಅವ್ರಿಗೆ ಐಡೆಂಟಿಫೈ ಹೇಳೋದಕ್ಕೋಸ್ಕರ ಆ ಕಾಸನ್ನ ಸಹ ಏರ್ಸೋದು, ಇನ್ನೇನು ಅಲ್ಲ. ಏನೇ ಕಾಸು ಸಂಪಾದನೆ ಮಾಡಿ ಎಲ್ಲ ಅಲ್ಲೇ ಬಿಟ್ಟೋಗ್ಬೇಕಪ್ಪ ಅಂತ. ಆಮೇಲಿಂದ ಈ ಕಳ್ಳೆಪುರಿ ಇದನ್ನೆಲ್ಲ ಏನ್ ಹೂವು ಎಲ್ಲ ಆಚೆ ಹಾಕೊಂಡು ಹೋಗ್ತೀವಿ ಅಂತಂದ್ರೆ ನೋಡಿ, ಕತ್ಲಲ್ಲಿ ಎತ್ಕೊಂಡು ಹೋಗಿರ್ತೀವಿ, ಅಥವಾ ಇವಾಗಿರೋ ತರ ರೋಡ್ ಇರಲ್ಲ, ರಸ್ತೆ ಇರಲ್ಲ, ಅಥವಾ ಕಾಡೊಳಗಡೆ ಎಲ್ಲೋ ತಗೊಂಡೋ ದೂರದಲ್ಲಿ ತಾನೇ ಉಣೋದು, ಆ ಜಾಗನೂ ಎಲ್ಲಿ ಅಂತ ಗೊತ್ತಾಗಲ್ವಲ್ಲ. ಈ ಕಳ್ಳೆಪುರಿ ಏಕ ಹೆಚ್ಕೊಂಡು ಹೋಗಿದ್ರೆ ಆ ಜಾಗಗಳಲ್ಲಿ ಇರುವೆಗಳು, ಹುಳ ಉಪ್ಪಟೆಗಳು ಎಲ್ಲ ತಿಂದಿರ್ತವೆ. ಒಂದ್ 3 ದಿವಸದವರೆಗೂ ಹೆಂಗೋ ಮತ್ತೆ ಹೋಯ್ತೀವಲ್ಲ ಪೂಜೆ ಮಾಡಕ್ಕೆ, ಆ ಜಾಗನ ಐಡೆಂಟಿಫೈ ಮಾಡೋಕೆ ಏನೋ ಹೂವು ಎಲ್ಲ ಬಿಸಾಕಿದ್ರೆ ದಾರಿ ಉದ್ದಕ್ಕೂ ಆ ಹೆಣ ಎಲ್ಲೋಗಿದೆ ಅಂತ ಹುಡಿಕೊಂಡು ಹೋಗೋದಾಗ, ಡೆಡ್ ಬಾಡಿ ಊತಿರೋ ಜಾಗ ಅಂದ್ರೆ ಶವ ಎಲ್ಲಿ ಊತಿರ್ತೀವಿ ಆ ಜಾಗನ ಐಡೆಂಟಿಫೈ ಮಾಡೋದಕ್ಕೆ ಏಕ ಹೋಗೋದು, ಅದನ್ನ ಹೂವ ನೋಡ್ಕೊಂಡು ನಾವು ಕಳ್ಳೆಪುರಿ ಇದ್ದಿರೋ ಜಾಗ ಹುಳ ಹುಟ್ಟ ಇರ್ತದೆ, ಅದು ನೋಡ್ಕೊಂಡು ಹೋಗೋದಕ್ಕೋಸ್ಕರ. ಅಥವಾ ಸಾವಿಗೆ ಯಾರನ್ನ ಲೇಟಾಗಿ ಬಂದು ಮಣ್ಣು ಲೇಟ್ ಆದ್ರೆ ಆ ಹೂವು ಬಿದ್ದಿರೋ ಜಾಗ ನೋಡ್ಕೊಂಡು ಹೋದ್ರೆ ನಾವು ಸೀದಾ ಮಣ್ಣು ಮಾಡಿರೋ ಜಾಗಕ್ಕೆ ಹೋಗ್ಬೋದಲ್ವ. ಆದ್ರೆ ಲೇಟಾಗಿ ಬಂದು ಮಾರನೇ ದಿವಸ ಯಾರನ್ನ ಬಂದ್ರು ಹೋಗಿ ಗೋರಿ ಹತ್ರ ಕೈ ಮುಕ್ಕೊಂಡ್ ಬರ್ಬೋದಲ್ವಾ. ಅದಕ್ಕೋಸ್ಕರ ಈಗ ಮಶಾಣ ಇದೆ, ಈಗ ಜಾಗ ಎಲ್ಲಿದೆ, ನಾನು ಹೇಳ್ತಾ ಇರೋದು 150-200 ವರ್ಷಕ್ಕೆ ಮುಂಚೆ. ಆ ಥರ ಹಿಂದಕ್ಕೆ ಹೋಗಿ ಇದನ್ನೆಲ್ಲ ಕಲ್ಪಿಸ್ಕೊಳ್ಳೋದಕ್ಕೆ ಆ ಥರ ನಮ್ಮ ಹಿರಿಯರು ಮಾಡಿರೋ ಪದ್ಧತಿ. ಈಗ ಗುಂಡಿ ಹೊಡಿತೀವಿ, ಗುಂಡಿಗೆ ಕೆಲವರು ಬಾಳೆ ಎಲೆ ಹಾಕ್ತಾರೆ, ಉಪ್ಪು ಹಾಕ್ತಾರೆ, ಉಪ್ಪು ಹಾಕ್ಬಿಟ್ಟು ಮಲಗಿಸ್ತೀವಿ, ಪೂಜೆ ಮಾಡ್ತೀವಿ, ಆಮೇಲಿಂದ ಗೋರಿ ಕಟ್ತೀವಿ ಅಥವಾ ಸುಡ್ತೀವಿ ಅಲ್ವಾ. ಇದರ ಆಮೇಲಿಂದ ಏನು ಮಾಡ್ತೀವಿ, ಈ ದಿಬ್ಬ ಎತ್ತರ ಬಂದ್ರೆ ಆಯುಸ್ ಜಾಸ್ತಿ ಇತ್ತು, ದಿಬ್ಬ ಒಳಗಿದ್ರೆ ಆಯುಸ್ಸಿಲ್ಲ, ಈ ತರ ಏನೂ ಇಲ್ಲ. ಸಾವು ಬಂದ್ಮೇಲೆ ಸಾವೇನೆ. ಆ ಮಣ್ಣು ಸ್ವಲ್ಪ ಲೂಸ್ ಆಗಿರ್ತದೆ, ದಿಬ್ಬ ಹೆಚ್ಚ ಬಂದಿರ್ತದೆ, ಅಲ್ಲ ಮಣ್ಣು ಗಟ್ಟಿ ಇರ್ತದೆ, ದಿಬ್ಬ ಒಳಗೋಗಿರ್ತದೆ, ಅದರಿಂದ ಇನ್ನೇನು ಇಲ್ಲ, ಆಯ್ತಾ. ನಂತರ ಈ ಸುಡ್ತೀವಿ, ಇಲ್ಲೋ ಮಣ್ಣು ಮಾಡ್ತೀವಿ. ಏನು ಈ ಪಂಚಭೂತಗಳಿಂದ ಪಡೆದಂತ ದೇಹ ಮತ್ತೆ ಈ ಪಂಚಭೂತಗಳಲ್ಲೇ ವಿಲೀನ ಆಗ್ಬೇಕು ಅಂತ ಅಂದ್ಬಿಟ್ಟು ಅಷ್ಟೇನೆ. ನಂತರ ಏನ್ ಮಾಡ್ತೀವಿ ಅಂದ್ರೆ ದೇಹ ಪಂಚಭೂತದಿಂದ ಅಂದ್ರೆ ಗಾಳಿ, ನೀರು, ಆಕಾಶ, ಭೂಮಿ, ಈ ಬೆಂಕಿಯಿಂದ ಇದನ್ನೆಲ್ಲ ನಾವು ಪಡೆದಿದ್ದೀವಲ್ವ, ಮತ್ತೆ ಅದರಲ್ಲೇ ಅದಕ್ಕೆ ಸೇರಿಸ್ಬಿಡೋಕ್ಕೋಸ್ಕರ ಅದನ್ನ ಮಣ್ಣಲ್ಲಿ ಹಾಕ್ತೀವಿ. ಇಲ್ಲ ಅಂತಂದ್ರೆ ಈ ಮಣ್ಣಿನ ಬಂದ ದೇಹ ಮಣ್ಣು ಸೇರ್ಕೊಂತ ಅಂತ ಐಡೆಂಟಿಫೈಗೆ, ಇಲ್ಲ ಈ ಬೆಂಕಿಲಿ ಹಾಕಿ ಸುಟ್ಬಿಡ್ತೀವಿ. ಈ ಸುಟ್ಟಿನ ನಂತರ ಏನ್ ಮಾಡ್ತೀವಿ, ಆ ಪೂಜೆ ಮಾಡೋ ಟೈಮ್ ಮತ್ತೆ ಇನ್ನೊಂದ್ಸತಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಅಲ್ಲಿ ಹರಿಶ್ಚಂದ್ರ ಇರ್ತದೆ. ಈಗ ಮಶಾಣದಲ್ಲಿ ಹರಿಶ್ಚಂದ್ರ ಇದೆ. ಹರಿಶ್ಚಂದ್ರ ಏನಂತಂದ್ರೆ ನಾನು ಆಗ್ಲೇ ಒಂದು ವಿಡಿಯೋ ಹೇಳಿದ್ದೀನಿ, ಸುಡುಗಾಡ್ ಸತ್ಯ ತಿಳಿಯಿರಿ ಅಂತ ಒಂದು ವಿಡಿಯೋ ಮಾಡಿದೀನಿ, ಹೋಗಿ ನೋಡಿ. ಅದ್ರಲ್ಲಿ ಹೇಳಿದ್ದೀನಿ ಸುಡುಗಾಡ್ ಸತ್ಯ. ನೋಡಪ್ಪ, ಈ ದೇಹ ಅನ್ನೋದು ಸತ್ಯ, ಈ ಸತ್ಯವಾಗಿರೋ ದೇಹನ ಪಡೆದಿದ್ದೆ, ಇದ್ರೊಳಗಡೆ ಭಗವಂತ ಇದ್ದ ಸತ್ಯವಾಗಿ, ಅವನು ನೀನು ಬದುಕಿರುವಾಗಲೇ ನೀನ್ ಕಾಣ್ಲಿಲ್ಲ, ಅವನ್ನ ಕಾಣ್ದಿರ ಸತ್ತೋಗ್ಬಿಟ್ಟೆ, ಈಗ ಹೋಯ್ತಾ ಇದ್ಯಾ, ನೀನೊಳಗಿರೋ ಮನುಷ್ಯನ ಮತ್ತೆ ನೀನ್ ಕಾಣಪ್ಪ ಅಂದ್ರೆ ಸ್ಮಶಾನದಲ್ಲಿ ಸತ್ಯ ಇರ್ತಾನೆ ಅಂದ್ರೆ ಸತ್ಯ ಇರ್ತಾನೆ ನಮ್ಮೊಳಗೆ, ನಮ್ಮ ದೇಹನೇ ಸ್ಮಶಾನ, ನಿತ್ಯ ಸ್ಮಶಾನ ದೇಹ ಅಲ್ವಾ, ಇದ್ರೊಳಗೆ ಭಗವಂತ ಅನ್ನೋ ಸತ್ಯ ಐತೆ, ಅದು ನೀನ್ ಕಾಣ್ಲಿಲ್ವಲ್ಲಪ್ಪ ಅಂತ ಐಡೆಂಟಿಫೈಗೆ ಸತ್ಯ ಹರಿಶ್ಚಂದ್ರ ನಿಕ್ಕಿರೋದು. ಅಲ್ಲಿ ಮಶಾನದಲ್ಲಿ ಶಿವ ವಾಸ ಇರ್ತಾನೆ ಅಂತಂದ್ರೆ ನಮ್ಮಲ್ಲೇ ಶಿವ ಯಾವಾಗಲೂ ವಾಸ ಇರ್ತಾನೆ ಅಂತ, ಅದನ್ನ ನೀವು ಹುಡ್ಕೊಳ್ಳಿಲ್ವಲ್ಲ ಅಂತ ಅಲ್ವಾ, ಇನ್ನೇನು ಇಲ್ಲ. ನಂತರ ನೋಡಿ ಮತ್ತೆ ಈ ಮಡಕೆ ತೂತಿಕ್ತೀವಿ, ಮೂರ್ ಸತಿ ತೂತಿಕ್ಬಿಟ್ಟು ಮಡಕೆ ಸುತ್ತ ಮೂರ್ ಸುತ್ತ ಬರ್ತೀವಿ. ಏನು ಆ ಮೂರ್ ಸುತ್ತು ಅಂತಂದ್ರೆ ನೋಡಿ, ನಮ್ಮ ದೇಹದಲ್ಲಿ ಆಕಾಶ ಬಿಡಿ, ಭೂಮಿ ಬಿಟ್ಬಿಡಿ, ಇದ್ರ ಮೇಲೆ ಇರ್ತೀವಿ. ನಮ್ಮ ದೇಹದಲ್ಲಿ ಮೂರು ಶಕ್ತಿ ಇರ್ತದೆ ಯಾವಾಗ್ಲೂ. ಏನಿರ್ತದೆ? ನೀರಿರ್ತದೆ, ಗಾಳಿ ಇರ್ತದೆ, ಅಗ್ನಿ ಇರ್ತದೆ. ಈ ಮೂರು ಶಕ್ತಿ ನಮ್ಮ ದೇಹದಿಂದ ಖಾಲಿ ಆಯ್ತು. ಈ ಮೂರು ಶಕ್ತಿ ಖಾಲಿ ಆದ್ಮೇಲೆ ಏನಾಯ್ತದೆ? ನೀರ್ ತೂತಿಕ್ ತಕ್ಷಣ ನೀರ್ ಖಾಲಿ ಆಯ್ತಲ್ಲ, ಆ ನೀರ್ ಖಾಲಿ ಆದ್ಮೇಲೆ ಏನಾಯ್ತದೆ? ಮಡಕೆ ಖಾಲಿ ಟೊಳ್ಳು, ಈ ದೇಹ ಟೊಳ್ಳಾಯ್ತು ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಒಡೆದಿ ನುಚ್ಚು ನೂರು ಮಾಡ್ತೀವಿ. ಅಂದ್ರೆ ಆ ಮಶಾನಕ್ಕೆ ಸಮಾಧಕ್ಕೆ ಬಂದಿರ್ತಾರಲ್ಲ, ಏನು ಸ್ಮಶಾನದ ಕಾರ್ಯಕ್ಕೆ, ಅವ್ರಿಗೆ ಹೇಳ್ತಾ ಇರೋದು ಇಂಡೈರೆಕ್ಟ್ ಆಗಿ, ಏನು ಇದನ್ನೆಲ್ಲ ಮಾಡಿ ನೋಡಪ್ಪ, ನಿಮ್ ದೇಹದೊಳಗುನು ಈ ಮೂರ್ ಶಕ್ತಿ ಐತೆ, ಏನು ಗಾಳಿ, ನೀರು, ಅಗ್ನಿ, ಈ ಮೂರ್ ಶಕ್ತಿ ಹೋಗೋದಕ್ಕೂ ಮುಂಚೆ ನಿಮ್ ದೇಹದೊಳಗಡೆ ಭಗವಂತ ಅವನೇ, ಅವನ್ನ ಕಾಣ್ರಪ್ಪ, ಇಲ್ಲಾಂದ್ರೆ ಇದೇ ತರ ಮಡ್ಕೆ ತರ ಟೊಳ್ಳು ಯಾವ್ದಕ್ಕೂ ಉಪಯೋಗ ಬರ್ದಿರೋ ತರ ಸಾಯ್ತಿಯಪ್ಪ ಭಗವಂತನ ಮುಂದೆ, ಇದನ್ನೆಲ್ಲ ನೀನು ಕಂಡ್ಕೊಳ್ಳಪ್ಪ, ನಿನ್ನೊಳಗಿರೋ ಭಗವಂತ ನೀನು ಅಂತ. ಕೊನೆಯದಾಗಿ ಆ ಪಿಂಡ ಏನ್ ತಂದಿರ್ತೀವಿ ಅನ್ನ, ಅದನ್ನ ಸುತ್ತ ಎಣ ಸುತ್ತ ಮಾಡ್ಬಿಟ್ಟು ಶಾಸ್ತ್ರ ಮಾಡಿ ಅದನ್ನ ಮಣ್ಣು ಮಾಡ್ತೀವಿ, ಇದು ಮಾಡಿ ಬರ್ತೀವಿ. ಅಲ್ಲಿಗೆ ಈ ಶವ ಸಂಸ್ಕಾರ ಆಯ್ತು. ಸೀದಾ ಮನೆಗೆ ಬಂದು, ಮನೆಗೆ ಬಂದಾಗ ಏನ್ ಮಾಡ್ತೀವಿ, ಆ ಕುಟುಂಬದವರು ಬೇರೆ ಇನ್ಯಾರ ಮನೆಗೂ ಹೋಗಂಗಿಲ್ಲ. ಅಂದ್ರೆ 11 ದಿವಸ ತಿಥಿ ಆಗೋ ಗಂಟ. ಏನ್ ಕಾರಣ ಅಂತಂದ್ರೆ ನೋಡಿ, ಅವ್ರ ಮನೆಗೆಲ್ಲ ಸೂತ್ಕ ಇರ್ತದೆ. ಎಂತಕ್ ಹೋಗ್ಬಾರ್ದು ಅಂದ್ರೆ ನೋಡಿ, ಈಗ ನಮ್ ಕೊರೋನಾ ಬಂತು, ಎಷ್ಟ್ ದಿನ ನಮ್ಮನ್ನ ಕ್ವಾರಂಟೈನ್ ಮಾಡಿದ್ದು? 12 ದಿನ, 11 ದಿನ ಅಂತ ಅಲ್ವಾ? ಏನು ಅಂತಂದ್ರೆ, ಏನಾರ ಅವ್ರ ಮನೇಲಿರುವಂತ ವ್ಯಕ್ತಿಗಳಿಗೆ ಏನಾರ ಕಾಯಿಲೆ ಕಸಾಲೆ ಬಂದು, ಏನಾರ ಅಂಟು ರೋಗ ಬಂದು, ಏನಾರ ರೋಗ ಬಂದು ಸತ್ತಿದ್ರೆ ಅದು ಅವ್ರ ಕುಟುಂಬದವ್ರು ಮಾತ್ರ ಅಳ್ಳಿ, ಆ ಕುಟುಂಬದವ್ರು ಮಾತ್ರ ಸಾಯಿಲಿ ಅಂತ. ಹಿಂದಿನ ಕಾಲದಲ್ಲಿ ಕಾಯಿಲೆಗಳು ಬರ್ತಾ ಇರ್ತಲ್ಲ, ಅದಕ್ಕೋಸ್ಕರ ಈ 11 ದಿನ 12 ದಿನ ಸೂತ್ಕ ಅಂತ ಇಕ್ಕಿದಷ್ಟೇ. ಇನ್ನೇನು ಬೇರೆ ದೊಡ್ಡ ವಿಷಯ ಅಲ್ವೇ ಅಲ್ಲ ಅದ್ರೊಳಗಡೆ. ಇದೇ ಸೈಂಟಿಫಿಕ್ ಕಾರಣ. ಅವ್ರೇನ್ ಮುಟ್ಟಿಸ್ಕೊಂಡ್ಬಿಟ್ರೆ ಅವ್ರ ಮಾರ್ ಮನೆಗೆ ಹೋಗ್ಬಾರ್ದು, ಸೂತ್ಕ ದೇವಸ್ಥಾನಕ್ಕೆ ಹೋಗ್ಬಾರ್ದು, ಪೂಜೆ ಮಾಡ್ಬಾರ್ದು, ಅದೆಲ್ಲ ಏನು ಇಲ್ಲ. ಸಾವಿನ ಮನೆ ಇರ್ತದೆ, ಅವರೆಲ್ಲ ದುಃಖದಲ್ಲಿ ಇರ್ತಾರೆ, ಅವ್ರು ಸ್ವತಂತ್ರವಾಗಿ ಫ್ರೀ ಆಗಿ ಬಿಟ್ಬಿಡು. ಇಲ್ಲಾಂದ್ರೆ ಹೋಗಿ ಹೋಗಿ ಅಯ್ಯೋ ಹಂಗಾಗ್ಬಾರ್ದಾಗಿ ಸಾವ್, ಹಿಂಗಾಗ್ಬಾರ್ದು ಸಾವ್ ತಲೆ ತಿಂತಿರಲ್ವಾ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಯಾರು ಅವ್ರ ಮನೆ ಮುಂದೆ ಹೋಗ್ಬಾರ್ದು, ಅವ್ರ ಮಖ ನೋಡ್ಬಾರ್ದು, ಅಥವಾ ಅವ್ರ ಯಾರ ಮನೆಗೆ ಅವ್ರು ಹೋಗ್ಬಾರ್ದು ಅಂತ ಒಂದು ಐಡೆಂಟಿಫೈ. ಏನೋ ಏನಾದ್ರು ಕಾಯಿಲೆ ಬಂದು ಅವ್ರ ಮನೇಲಿ ಅಂಟು ರೋಗ ಇದ್ರೆ ಅವ್ರ ಕುಟುಂಬದಲ್ಲಿರೋರು ಮಾತ್ರ ಸಾಯಿಲಿ ಅಂತ ಅಷ್ಟೇ, ಬೇರೆಯವ್ರಿಗೆಲ್ಲ ಅಳ್ಡು ಬಿಡ್ತದಿಲ್ಲ ಅಂದ್ರೆ ಅಂತ ಅಷ್ಟೇ, ಇನ್ನೇನು ಇಲ್ಲ ಅದ್ರ ಹಿಂದೆ. ಅನ್ನೋ ದಿವಸಕ್ಕೆ ಏನ್ ಮಾಡ್ತೀವಿ, ಮತ್ತೆ ಹೋಗಿ ಅದನ್ನ ಮಣ್ಣತ್ರ ಭೂಮಿ ಹತ್ರ ಅವ್ರು ಏನೇನೆಲ್ಲ ತಿಂತಾರೆ ಅದನ್ನೆಲ್ಲ ಈಗ ಪೂಜೆ ಮಾಡ್ತೀವಿ, ಮತ್ತೆ ಧನ್ಯತಾ ಭಾವ ತಿಳಿಸ್ತೀವಿ. ಅಥವಾ ಅವ್ರ ಬೂದಿ ಇತ್ತು ಅಂದ್ರೆ ಬೂದಿ ತಗೊಂಡು ನಾವೇನ್ ಮಾಡ್ತೀವಿ, ನಮ್ಮ ಹತ್ತಿರದ ಹೊಳೆಗೋ ಅಥವಾ ನದಿಗೋ ಕೆರೆಗೋ ಸಮುದ್ರಕ್ಕೋ ಅನೇಕ ನಮ್ಮ ಏನೋ ಸೌಕರ್ಯಕ್ಕೆ ತಕ್ಕನಾಗ ನಮ್ಮ ಊರುಗಳಲ್ಲೇ ಇರ್ತದೆ. ಅಲ್ಲೋಗಿ ಮತ್ತೆ ಬೂದಿ ಸಿಕ್ತು ಮಣ್ಣಲ್ಲಿ, ಆ ಭೂಮಿನೂ ಸ್ವಲ್ಪ ಮೂಳೆ ಗೀಳೆ ಎತ್ಕೊಂಡು ಒಂದು ಪುರೋಹಿತರನ್ನ ಹಿಡಿದು ಮತ್ತೆ ಅಲ್ಲಿ ಅವ್ರಿಗೆಲ್ಲ ಹಾಲು ತುಪ್ಪ ಎಲ್ಲ ಬಿಟ್ಟು ಮತ್ತೆ ನದಿಗೆ ಮತ್ತೆ ಪಂಚಭೂತದಲ್ಲಿ ನೀರು ಒಂದು ಅಂಶ ಅಲ್ವಾ, ಅದಕ್ಕೆ ನಾವು ಅದನ್ನ ಸೇರಿಸಿ ಮತ್ತೆ ನಾವು ತಲೆ ಬೋಳಿಸ್ಕೊಂಡು ಏನ ಯಪ್ಪ ಕೊಳ್ಳಿ ಹಿಡ್ದಿರ್ತಾನೆ ಅವನಿಗೆ ಬೋಳಿಸ್ಕೊಂಡು ಕರ್ಕೊಂಬತ್ತೀವಿ. ಆಮೇಲಿಂದ ಈ ಮುತ್ತೈದೆ ಸತ್ರೆ ಪರವಾಗಿಲ್ಲ, ಈ ಅಜ್ಜ ಸತ್ರೆ ಹೆಣ್ಮಕ್ಳಿಗೆ ಏನ್ ಮಾಡ್ತೀವಿ, ಬಳೆ ಹೊಡಿತಾರೆ, ಕುಂಕುಮ ಅಳಿಸ್ತಾರೆ, ಆಮೇಲೆ ಅವ್ರಿಗೆ ಹೂವು ಕಿತ್ತಾಕ್ತಾರೆ. ಕಿತ್ತಾಕ್ಬಿಟ್ಟು ಏನ್ ಮಾಡ್ತಾರೆ, ಹಿಂದಿನ ಕಾಲದಲ್ಲಿ ಬೋಡಿ ಹೊಡೆಯೋರು, ಬೋಡಿ ಹೊಡೆದು ಬಿಳಿ ಬಟ್ಟೆ ಕೊಟ್ಟು ವಿಭೂತಿ ಹೊಡೆದು ಕುಡಿಸ್ಬಿಡೋರು. ಅಂದ್ರೆ ಇವರು ದೇವ್ರ ಸಮಾನ, ಇನ್ಮೇಲೆ ಈ ತಾಯಿನ ಯಾರು ಕೆಟ್ಟ ದೃಷ್ಟಿಯಿಂದ ನೋಡ್ಬಾರ್ದು, ಅವ್ರಿಗೆ ಗೌರವದಿಂದ ಮಾತಾಡಿಸ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದೆಲ್ಲ ಹಿಂದಿನ ಕಾಲದಲ್ಲಿ ಇತ್ತು ಮೂಢನಂಬಿಕೆ, ಈಗೆಲ್ಲ ಅದೆಲ್ಲ ಏನು ಇಲ್ಲ. ಎಲ್ಲಾರು ತಾಯಿ ಅಂದ್ರೆ ಈಗ ಕುಂಕುಮನೂ ಇಡ್ತಾರೆ, ಹೂವನ್ನು ಮುಡಿತಾರೆ, ಎಲ್ಲ ಇದ್ ಮಾಡ್ತಾರೆ. ಆಮೇಲೆ ಅವ್ರಿಗೆಲ್ಲ ಅವಮಾನ ಮಾಡ್ಬೇಡಿ, ಗಂಡ ಸತ್ತೋಗಿರೋರು ಅವರು ಪೂಜೆಗೆ ಬರಬಾರ್ದು, ಅವ್ರು ಕರಿಬಾರ್ದು, ಅವ್ರ ಮಖ ನೋಡ್ಬಾರ್ದು, ಹಂಗೆಲ್ಲ ಹೇಳ್ಬೇಡಿ. ಯಾವತ್ತಿದ್ರು ನಮ್ಮ ಮನೆ ಹೆಣ್ಮಕ್ಳು ನಮ್ ದೇವ್ರ ಸಮಾನನೇ. ಅವ್ರ ಗಂಡ ಸತ್ತೋಗ್ಬಿಟ್ಟಿದ್ರೆ ಏನು ಅವ್ರೊಳಗೆ ಭಗವಂತ ಇದ್ದಂತಾನೆ, ಅವ್ರೊಳಗೆ ಭಗವಂತ ಇರೋರ್ಗೆ ಎಲ್ಲರೂ ದೇವ್ರೇನೆ. ಅದರ ನೀವು ಹೀಯಾಳ್ಸಿ ಮಾತಾಡ್ಬೇಡಿ. ಗಂಡ ಸತ್ತೋಗಿರೋರ್ಗೆ ಮರ್ಯಾದೆ ಕೊಡ್ಬಾರ್ದು, ಅವ್ರ ಪೂಜೆ ಕರಿಬಾರ್ದು, ಅವ್ರ ಕೈಲಿ ಏನು ಅವ್ರ ಎದುರು ಬದುರು ಬಂದ್ರೆ ನೋಡ್ಬಾರ್ದು, ಇವೆಲ್ಲ ಮಾಡ್ಬೇಡ್ರಿ, ಇದೆಲ್ಲ ಮೂಢನಂಬಿಕೆ. ಇಷ್ಟು ಕಾರಣ. ನಂತರ ಈಗ ತಿಥಿ ಊಟ ಮಾಡ್ತೀವಿ. ತಿಥಿ ಊಟಕ್ಕೆ ಏನ್ ಮಾಡ್ತೀವಿ, ಅವರು ಫೇರ್ವೇಟ್ ಫುಡ್ಡು ಇಕ್ತೀವಿ, ಅವ್ರು ಏನೇನ್ ತಿಂತಾರೋ ಎಲ್ಲ ಇಕ್ತೀವಿ. ಇಕ್ಬಿಟ್ಟು ಏನ್ ಪೂಜೆ ಮಾಡ್ತೀವಿ ಏಂತಕ್ಕೆ ಅಂತಂದ್ರೆ, ಅಲ್ಲಿ ನೆಂಟರುಗಳೆಲ್ಲ ಬಂದಿರ್ತಾರೆ, ಅಥವಾ ಆ ಸಾವಿನ ದಿವಸ ಎಲ್ಲ ಸೇರ್ಕೊಂಡಿದ್ದೆಲ್ಲ ಮಾಡಿರ್ತಾರಲ್ಲ, ಅದಕ್ಕೆಲ್ಲ ಅವ್ರಿಗೋಸ್ಕರ ಕೃತಜ್ಞತೆ ಊಟ. ಆಮೇಲೆ ನಮ್ಮ ಮುಂದಿನ ಜನರೇಷನ್ ಏನಿದೆ ಮಕ್ಳುಗಳು, ಅವ್ರಿಗೆ ನಮ್ಮ ತಾತ ಅಥವಾ ನಮ್ಮ ಅಜ್ಜಿ ಏನ್ ತಿಂತಿದ್ರು ಅನ್ನೋದಕ್ಕೋಸ್ಕರ ಐಡೆಂಟಿಫೈ, ಅವ್ರು ಏನೇನೆಲ್ಲ ಆಸೆ ಪಟ್ಟು ತಿಂತಿದ್ರು, ಇದೇ ನಮ್ಮ ಊಟಗಳು ತಿಂತಾ ಇದೀವಿ, ಈ ಊಟ ತಿನ್ಬೇಕು ನೀವುನು, ಈ ಊಟ ತಿನ್ಕೊಂಡ್ ಬೆಳೆದಿದ್ದವ್ರು ಇಷ್ಟು ವರ್ಷ, 100 ವರ್ಷ ಇದ್ರು, 120 ವರ್ಷ ಇದ್ರು, 90 ವರ್ಷ ಇದ್ರು, ಇಷ್ಟು ಐಟಮ್ ಉಳಿಕಿ ಅವ್ರಿಗೆ ಐಡೆಂಟಿಫೈ ಮಾಡಿ ತೋರ್ಸೋದಕ್ಕೋಸ್ಕರ ನೆಕ್ಸ್ಟ್ ಜನರೇಷನ್ ಮಕ್ಕಳು ಮೊಮ್ಮಕ್ಕಳುಗಳಿಗೆ ಈ ಒಂದು ಕಾರಣಕ್ಕೆ ಇದನ್ನೆಲ್ಲ ಮಾಡ್ತಾರೆ. ಇನ್ನೇನಾರ ಬಿಟ್ಟಿದ್ದೀನಿ ಅಂದ್ರೆ ನೋಡೋದ ಇರಿ ನೋಡಿ. ಇದರಲ್ಲೂ ಸಹ ಮೂಢನಂಬಿಕೆ. ಏನ್ ಮೂಢನಂಬಿಕೆ, ಈ ಪಿಂಡ ಬಿಡೋತ ಹೋಗತ್ತವ ನಾರಾಯಣ್ ಬಲಿ, ಆ ಬಲಿ, ಈ ಬಲಿ, ಮೋಕ್ಷ ಇಲ್ಲ. ಆಮೇಲಿಂದ ಮನೆ ಸತ್ತೋಗಿರೋ ನಕ್ಷತ್ರ ಕೇಳೋದು, ಮನೆ ಒಂದು 30 ದಿವಸ ಯಾರು ಮನೇಲಿ ವಾಸ ಇರಬಾರ್ದು, ಮನೆ ಬಿಟ್ಟು ಹೋಗ್ಬಿಡ್ಬೇಕು, ಈ ರೀತಿ ಎಲ್ಲ ನಿಮ್ಗೆ ಈ ಹೊಟ್ಟೆಪಾಡಿಗೋಸ್ಕರ ಇರೋರು ಇದನ್ನ ಹೇಳ್ತಾರೆ. ಇದೆಲ್ಲ ಪಕ್ಕ 100% ಮೋಸನೇ, ದಗಾ ಕೊಡ್ತಾನೆ. ಅವರು ದುಡ್ಡು ಏನು ಪಡ್ಕೊಳ್ಳೋದಕ್ಕೆ ನಿಮ್ಮಿಂದ, ಅವ್ರದ್ದೊಂದು ಹೊಟ್ಟೆಪಾಡು, ಅವ್ರದ್ದೊಂದು ಹೊಟ್ಟೆ ತುಂಬಿಸ್ಕೊಳಕ್ಕಿರುವಂತ ವೃತ್ತಿ ಅಲ್ವಾ. ಆ ವೃತ್ತಿಗೆ ಅನುಗುಣವಾಗಿ ನಿಮ್ಗೆ ಏನೂ ಇಲ್ಲ, ಚೆನ್ನಾಗೈತೆ ಹೋಗ್ರಿ ಅಂದ್ರೆ ಅವ್ರ ಜೀವನ ನಡಿಬೇಕಲ್ಲ, ಅವ್ರ ಮಕ್ಳು ಫೀಸ್ ಕಟ್ಬೇಕಲ್ಲ, ಅವರು ಮನೆಗಳು ಕಟ್ಬೇಕಲ್ಲ, ಅವ್ರ ಕಾರ್ ತಗೊಂಬೇಕಲ್ವಾ. ಸುಮ್ನೆ ನಿಮ್ಗೆ ಏನಾರು ಒಂದು ಎದುರಿಸ್ಬಿಡ್ಬೇಕು. ತುಂಬಾ ಕಡುಬಡವ್ರಿಗೆ ಹೇಳಲ್ಲ ಅವರು, ನೋಡ್ಕೊಂಡು ಸ್ವಲ್ಪ ಮಧ್ಯವಸ್ತಿಕೆ ಇರೋ ಜನಗಳು ಮಾತ್ರ ಎದುರಿಸೋದು ಇವ್ರು. 25,000 30,000 ಹೇಳ್ತಾರೆ. ಏನ್ ಹೇಳ್ತಾರೆ? ಏನಿಲ್ಲ ಅಲ್ಲಿ ಅವರೇ ಪಿಂಡ ಇಕ್ತಾರೆ, ಅವರೇ ಅಲ್ಲೆಲ್ಲ ದರ್ಪ ಬಿಡ್ತಾರೆ, ಅವರೇ ಕೋಳಿ ಕುಯ್ತಾರೆ, ಪೂಜೆ ಮಾಡ್ತಾರೆ, ಇದನ್ನೆಲ್ಲ ಮಾಡಿ ಆ ಬಲಿ ಈ ಬಲಿ ಅನ್ಕೊಂಡು ಎಲ್ಲ ಕಂಪ್ಲೀಟ್ ಫ್ರಾಡ್ ಇದು, ಮೋಸ ಇದು.
ಅಲ್ಲ, ನಿಮ್ ಜೊತೆ ಇರೋ ನಿಮ್ಮ ಅಪ್ಪ ಅಮ್ಮ ಸತ್ರೆ ನಿಮ್ಗೆ ಯಾವತ್ತಾನ ಕೇಡ್ ಬಯಸ್ತಾರ ನೀವೇ ಹೇಳ್ರಿ. ಬದುಕಿದಾಗೆ ನಿಮ್ ಮೇಲೆ ಕೈಡ್ ಬಯಸಿರಲ್ಲ, ಅವ್ರ ಜೀವನ ಪರ್ಯಂತ ನಿಮಗೋಸ್ಕರ ಬದುಕಿ ಜೀವನನೇ ತೇದಿರ್ತಾರೆ. ಇನ್ ಸತ್ ಮೇಲೆ ಅವ್ರ ದೆವ್ವ ಆಗ್ಬಿಟ್ಟು ಬಂದು ನಿಮ್ಗೆ ಏನೋ ಕೇಡ್ ಬಯಸ್ತಾರ? ಎಲ್ಲ ಸುಳ್ಳು. ಅದೆಲ್ಲ ಮಾಡಕ್ ಹೋಗ್ಬೇಡಿ. ಒಂದ್ ನಂಬಿಕೆ ನೀವೇ ಹೋಗಿ ನೀವೇ ಒಂದ್ ಹಾಲ್ ತಗೊಳ್ಳಿ, ಒಂದ್ ತುಪ್ಪ ತಗೊಳ್ಳಿ, ಅದಕ್ ಬಿಡಿ. ನೀವೇ ಒಂಚೂರು ಅನ್ನಕ್ಕೆ ಎಳ್ಳುಂಡಿ ಎಳ್ಳಾಕಿ ಮೂರ್ ಮಿದ್ಗೆ ಇಕ್ರಿ. ಮೂರ್ ಮಿದ್ಗೆ ಇಕ್ಕದೇನು ಅಂತಂದ್ರೆ, ಒಂದು ನಮ್ಮ ಈಗ ಸತ್ತವರು, ಆಮೇಲೆ ಅವ್ರ ಹಿಂದಿನ ಜನರೇಷನ್, ಅವ್ರ ಹಿಂದಿನ ಜನರೇಷನ್, ಮೂರ್ ಜನರೇಷನ್ಗೆ ಆ ಮೂರ್ ಪಿಂಡ ಇಡೋ ಉದ್ದೇಶ ಅಷ್ಟೇನೆ. ಮೂರ್ ಜನರೇಷನ್ಗೂ ಬಿಡ್ತಾ ಇದೀನಿ ಅಂತ. ನೆಕ್ಸ್ಟ್ ಜನರೇಷನ್ ಸತ್ರೆ ಹಂಗೆ ಮೂರ್ ಜನರೇಷನ್ಗೆ ಅದನ್ನ ಮೂರ್ ತಲೆಮಾರಿಗೆ ಪಿಂಡ ಇಕ್ ಬಿಡೋದು. ನೀವೇ ಮಾಡ್ಬಿಟ್ಟು ನೀರ್ ಬಿಟ್ಬಿಟ್ಟು ಬನ್ನಿ, ಕೈ ಮುಕ್ಕೊಂಡು ಗಣೇಶನ ಒಂದ್ ಮಂತ್ರ ಹೇಳ್ಬಿಟ್ಟು, ನೀವು ಯಾವ ಮನೆ ದೇವ್ರ ಐತೋ ಮನೆ ದೇವ್ರ ಹೆಸರು ಹೇಳಿ, ಸತ್ತವ್ರ ಹೆಸರು ಹೇಳ್ಬಿಟ್ಟು ಭಗವಂತ ಅಂತ ಹೇಳ್ಬಿಟ್ಟು ಕೈ ಮುಗಿದ್ ಬನ್ನಿ. ಅವ್ರಿಗೆ ಯಾವುದಕ್ಕೂ ಕೊಡ್ಬೇಡಿ. ನೋಡಿ, ಇನ್ನೊಂದು ಸುಲಭವಾಗಿ ಹೇಳ್ತೀನಿ. ಅವ್ರು ಸತ್ತಿದ್ ದಿನ, ಅವರು ತಿಥಿ ದಿನ ನೀವೇನ್ ನೆಂಟ್ರನ್ ಕರೆದು ಊಟ ತಿಥಿ ಹಾಕ್ಲಿಲ್ಲ ಪರವಾಗಿಲ್ಲ. ಈ ಮನುಷ್ಯಂದವರು ಎಲ್ಲಾದ್ರೂ ಕೊರೆ ಹೇಳ್ತಾರೆ. ತಿಥಿನಲ್ಲೂ ಸಹ 11 ದಿವಸ ತಿಥಿ ಮಾಡ್ಬೋದೇ, ಅವ್ರು ಸೋಮವಾರ ಬಿದ್ಬಿಟ್ಟೈತೆ ಮಂಗಳವಾರ ಮಾಡೋದ ನಾನ್ ವೆಜ್ ಮಾಡ್ಬೋದು, ಇಲ್ಲ 12 ದಿವಸಕ್ಕೆ ಮಾಡ್ಬಿಡೋದ ನಾನ್ ವೆಜ್ ಮಾಡ್ಬೋದು ಅನ್ನೋರು. ಅದ್ರಲ್ಲೂ ಮೆನು ಸೆಲೆಕ್ಟ್ ಮಾಡ್ತಾರೆ, ಏನು ಆ ಫ್ರೈ ಮಾಡ್ಸು, ಈ ಡ್ರೈ ಮಾಡ್ಸು, ಇದನ್ ಮಾಡ್ಸು ಅಂತ. ಸತ್ತೋರ್ ಮನೇಲಿ ಆಗ್ಲೇ ದುಃಖದಲ್ಲಿರ್ತಾರೆ, ಅದನ್ನ ಬಿಟ್ಬಿಡ್ತಾರೆ. ಇವರು ಫ್ರೈ ಡ್ರೈ ಕೇಳ್ತಾ ಇರ್ತಾರೆ. ಇದನ್ನೆಲ್ಲ ನಾವು ನೋಡಿ ನೋಡಿ ಸಾಕಾಗ್ಬಿಟ್ಟಿದೀವಿ. ಇವ್ರು ಯಾರನ್ನೂ ಕರೀಲೇಬೇಡಿ, ನೀವೇ ಅಚ್ಚುಕಟ್ಟಾಗಿ ಮನೇಲಿ ಅಡ್ಗೆ ಮಾಡಿ ಒಳ್ಳೆ ಬಾಕ್ಸ್ಗಳು ಪ್ಯಾಕ್ ಮಾಡ್ಕೊಳ್ಳಿ. ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಈ ರೋಡ್ ಸೈಡ್ ಮಲಗಿರೋರಿಗೆ ಅವ್ರಿಗೆಲ್ಲ ಕೊಡ್ಕೊಂಬನ್ನಿ. ಇಲ್ಲ ನಾನು ಅನಾಥಾಶ್ರಮಕ್ಕೆ ಹೋಗ್ಬಿಟ್ಟು ಅವ್ರಿಗೆ ಏನು ಒಂದ್ ದಿವ್ಸಕ್ಕೆ ಅಡುಗೆ ಆಗುವಂತ ನಾನ್ ವೆಜ್ ಊಟನೇ ಆಗ್ಲಿ ಅಥವಾ ವೆಜ್ ನಿಮ್ ಶಕ್ತಿ ಅನುಸಾರ ಅವ್ರಿಗೊಂದು 5,000 10,000 ಕೊಟ್ರೆ ಅವರೇ ಅದನ್ನ ಅಡುಗೆ ಮಾಡಲ್ಲಿರೋ ಆಶ್ರಮದಲ್ಲಿರೋರಿಗೆಲ್ಲ ತಿಂತಾರೆ. ಇದನ್ನೆಲ್ಲ ಈ ತರ ಮಾಡಿ ಹೋಗಿ ಮೂಢನಂಬಿಕೆಯಲ್ಲಿ ಬಿಟ್ಬಿಟ್ಟು ಅವ್ರಿಗೆಲ್ಲ ಬಿಟ್ಬಿಟ್ಟು ಏನೇನೂ ಆಗಲ್ಲ ನಿಮ್ಗೆ. ಆ ಮನೆ ಎಲ್ಲ ಬಾಗ್ಲಾಕ್ಸ್ಬಿಡ್ತಾರೆ, ಮನೆ ಎಲ್ಲ ಬೂಸ್ಟ್ ಹಿಡಿದ್ಬಿಟ್ಟು ಜಗ್ಗಿ ಎದ್ಬಿಟ್ಟಿರ್ತದೆ. ಆ ಪೈಂಟ್ ಹೊಡ್ಸಕ್ 50,000 1 ಲಕ್ಷ ತಗಂತದೆ. ಯಾರನ್ನ ಮನೆ ಬಿಟ್ಟು ಹೋಗುವಂತಾರ. ಇದೆಲ್ಲ ಮೂಢನಂಬಿಕೆ. ಏನೇನು ಇದರಿಂದ ಒಂದೇ ಒಂದು ಸಣ್ಣ ಬಿಡ್ಗಾಲಷ್ಟು ಒಂದ್ ಏನು ಇಲ್ಲ ಇದ್ರಲ್ಲಿ ಸತ್ಯಾಸತ್ಯತೆ.